ಎಲ್ಲರಿಗೂ ನಮಸ್ಕಾರ. Mr.Kone-Kone Explorer YouTube ಚಾನಲ್ಗೆ ಸ್ವಾಗತ. ಮನುಷ್ಯ ಯಾವುದೇ ಕೆಲಸ ಮಾಡಲಿ, ಎಷ್ಟೇ ದುಡ್ಡಿರಲಿ, ಎಷ್ಟೇ ಸಂಪತ್ತಿರಲಿ, ಆರೋಗ್ಯ ಭಾಗ್ಯ ಬಹಳ ಮುಖ್ಯ. ಕೆಲವೊಮ್ಮೆ ವೈದ್ಯೋ ನಾರಾಯಣೇ ಹರೇ ಅನ್ನುವಂತಹ ವೈದ್ಯರೇ ದೈವ ಇಚ್ಛೆ ಇದ್ದರೆ ನಿಮ್ಮ ರೋಗ ವಾಸಿಯಾಗುತ್ತದೆ ಅಂತ ಹೇಳ್ಬಿಡ್ತಾರೆ. ನಿಮಗೆ ಎಷ್ಟೇ ಭೀಕರವಾದ ರೋಗ ಕಾಯಿಲೆ ಬಂದರೂ ಈ ದೇವನ ಸನ್ನಿಧಾನಕ್ಕೆ ಬಂದರೆ ಭಗವಂತನ ಕೃಪೆಯಿಂದ ವಾಸಿಯಾಗುತ್ತದೆ ಅಂತೆ. ಬನ್ನಿ, ಭವರೋಗಗಳನ್ನು ದೂರ ಮಾಡುವ ಆ ದೇವಾಲಯದ ಬಗ್ಗೆ ನಾವು ಈಗ ತಿಳಿಯೋಣ.
ನಮ್ಮ ಹೆಸರು ಪರಮೇಶ್ವರ ಆರಾಧ್ಯ, ಅರಿಯೂರು, ತುಮಕೂರು ತಾಲೂಕು, ತುಮಕೂರು ಜಿಲ್ಲೆ, ಅರಿಯೂರು ವೈದ್ಯನಾಥೇಶ್ವರ ಸ್ವಾಮಿ ದೇವಸ್ಥಾನದವರು. ನಾವು ಸುಮಾರು ನಮ್ಮ ಅಪ್ಪಾರು ನಮ್ಮ ತಾತಾರು ಮಾಡ್ಕೊಂಡು, ನಮ್ಮ ತಾತಾರು ಉತ್ತಿರೋರು, ನಮ್ಮ ಅಪ್ಪಾರು ಮಾಡಿರೋ, ನಮ್ಮ ಅಪ್ಪಾರಿಂದ ನಾವು ಮಾಡ್ತಾಯಿದ್ದೀವಿ ಸರ್. ಇದು ಚೋಳರ ದೇವಸ್ಥಾನ. ಚೋಳರು ಅವಾಗ ಬಂದು ಇಲ್ಲಿ ಕಟ್ಟಡ ಮಾಡ್ಕೊಂಡು ಒಂದು ದಿನಮಟ್ಟಿಗೆ ಬೆಳಕಿರೋದಕ್ಕೆ ಒಂದು ಲಿಂಗ ಪ್ರತಿಷ್ಠಾಪನೆ ಮಾಡಬೇಕು ಅಂತ ಬಂದಿದ್ದರು. ಅವಾಗ ಹನುಮಂತ ಹೋಗಿ ತಿರ್ಗಾ ನಾನು ಹೋಗಿ ಅಲ್ಲಿ ಲಿಂಗ ಪ್ರತಿಷ್ಠಾಪನೆ ತಗೊಂಬರ್ತೀನಿ ಅಂದ್ಬಿಟ್ಟು ಹೋದರು. ಹನುಮಂತ ಬರೋದು ಲೇಟ್ ಆಗೋದಕ್ಕೆ ಚೋಳರು ಮುರುಡು ಮಳ್ಳಿಕ್ಕೆ ಪ್ರತಿಷ್ಠಾಪನೆ ಮಾಡಿದ್ರು. ಇದು ಉದ್ಭವ ಲಿಂಗ ಆಯಿತು. ವೈದ್ಯನಾಥೇಶ ಯಾಕಪ್ಪ ಹೆಸರು ಅಂತ ಬಂದರೆ, ಯಡಿಯೂರು ಸಿದ್ಧಲಿಂಗೇಶ್ವರಿಗೆ ಬಂದು ಪಣೆ ಆಗೈತಂತೆ. ಬಂದು ಇಲ್ಲಿ ಋಷಿಮುನಿಗಳು ನಿಂತಿದ್ರಂತೆ. ಎಲ್ಲಿಗೆ ಹೋಯ್ದು ಸಿದ್ಧಲಿಂಗ ಅಂತ ಅಂದಾಗ, ಅವಾಗ ಹಿಂಗೆ ಆಯ್ತು ಕಣಪ್ಪ, ನನಗೆ ಎಲ್ಲೂ ಹೋದ್ರು ಔಷಧಿ ಸಿಗಲಿಲ್ಲ ಏನಲ್ಲ ಅಂತ ಅಂದಾಗ, ಅವಾಗ ಈಶ್ವರ ಪ್ರತ್ಯಕ್ಷವಾಗಿ ಬೆನ್ನು ಸರೂರಿ ಅಂತ ಅಷ್ಟೇ ಆಗಿದ್ದು. ಹತ್ತಿದಂಗೆನ ಅವ್ರ ಗುಣ ಆಯಿತು. ಗುಣ ಆದಾಗ ನೀನು ಕಾಣಿಕೆ ಏನು ಬೇಕು ಕೇಳಪ್ಪ ಕೊಡ್ತೀನಿ ಅಂತ ಅಂದಾಗ ಸಿದ್ಧಲಿಂಗೇಶ್ವರ ಕೇಳಿರಂತೆ ಈಶ್ವರನ್ನ, ನನಗೇನು ಕಾಣಿಕೆ ಏನು ಬೇಡಪ್ಪ, ವರ್ಷಕ್ಕೊಂದ್ಸತಿ ಯಡಿಯೂರು ಸಿದ್ಧಲಿಂಗೇಶ್ವರ ಮಾಡೇ ಬಿಡ್ತಾರಲ್ಲ, ಆ ಮುಡಿನ ಇಲ್ಲಿ ಕೂಡ ಕೇಳಿ ಅಂತೇಳಿ ಮಾಡಿರು. ಆಡ್ತೇವೆ ಲಕ್ಷ ದೀಪೋತ್ಸವ ಅಲ್ಲಿ ಕಾರ್ತಿಕ ಮಾಸದಲ್ಲಿ, ಶಿವರಾತ್ರಿ ಹಬ್ಬದಲ್ಲಿ 5 ದಿವಸ 6 ದಿವಸ ಜಾತ್ರೆ ಆಗುತ್ತೆ ಸರ್. ನೀರು ಹಾಕಿಸ್ಕೊಂಡು ಹೋಗೋಕೆ ಇಲ್ಲಿ ಕಷ್ಟ ಪರಿಹಾರಕ್ಕೆ, ರೋಗ ನಿವಾರಣಕ್ಕೆ, ಏನೇ ಕಷ್ಟಗಳಿದ್ರೆ ಬಂದು ಇಲ್ಲಿ 5 ಸತಿ 3 ಸತಿ ನೀರು ಹಾಕ್ಸ್ಕೊಂಡೋದ್ರೆ ಕಷ್ಟ ಪರಿಹಾರ ಆಗುತ್ತೆ, ರೋಗ ನಿವಾರಣೆ ಆಗುತ್ತೆ. ಆಮೇಲೆ ಮದುವೆಯಾಗಿ 8 ವರ್ಷ 9 ವರ್ಷ ಆಗಿದೆ, ಸಂತಾನ ಫಲ ಇಲ್ಲ ಅಂತ ಅವ್ರು ಬಂದು ಇಲ್ಲಿ 9 ದಿವಸ ನೀರು ಹಾಸ್ಕೊಂಡು ಹೋದರೆ ಸಂತಾನ ಫಲ ಆಗುತ್ತೆ. ಸಂತಾನ ಫಲ ಆದಾಗ ಅವ್ರಿಗೆ ಬಂದು ತೊಟ್ಲು ಪೂಜೆ ಮಾಡಿಸ್ಕೊಂಡು ತುಲಾಭಾರ ಮಾಡಿಸ್ಕೊಂಡು ಹೋಗ್ತಾರೆ. ಬೆಳಗ್ಗೆ 6ರಿಂದ ಸಾಯಂಕಾಲ 6 ಗಂಟೆ ತನಕ ಓಪನ್ ಇರುತ್ತೆ. ಡೈಲಿ ನಿತ್ಯ ದಾಸೋಹ ಇರುತ್ತೆ. 5 ಜನ 500 ಜನ ಬರಲಿ, 1000 ಜನ ಬರಲಿ, ಡೈಲಿ ದಾಸೋಹ ಆಗುತ್ತೆ. ಪೌರ್ಣಮಿ, ಅಮಾವಾಸ್ಯೆ, ಭಾನುವಾರ, ಸೋಮವಾರ ಒಂದು ಹೆಚ್ಚು ಒಂದು 2000 3000 ಜನ ಇರ್ತಾರೆ ಸರ್ ಪೂಜೆಯವರು.
ಅರ್ಚಕರು ಹೇಳಿದಾಗೆ ಇಲ್ಲಿ ನೀರು ಹಾಕ್ಸ್ಕೊಂಡ್ರೆ ನಿಮಗೆ ಬರೊಂದಿರುವಂತಹ ರೋಗ ಕಾಯಿಲೆ ಎಲ್ಲವೂ ಸಹ, ಭವರೋಗಗಳು ಸಹ ಇಲ್ಲಿ ವಾಸಿಯಾಗುತ್ತೆ. ಇಲ್ಲಿ ದಿನನಿತ್ಯ ದಾಸೋಹ ಕೂಡ ನಡೆಯುತ್ತದೆ. 1000 ವರ್ಷಗಳ ಪುರಾತನವಾದ ದೇವಸ್ಥಾನ ಶ್ರೀ ವೈದ್ಯನಾಥೇಶ್ವರ ದೇವಸ್ಥಾನ ಅರಿಯೂರು. ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ.